ಒಂದು ಮಾತು ಯಾವಾಗಲೂ ನಮಗೆ ಎಚ್ಚರದಲ್ಲಿರಬೇಕು. ಗುರುಸ್ಮರಣೆ ಇಲ್ಲದೆ, ಗುರುಗಳ ಆರಾಧನೆ ಇಲ್ಲದೆ, ಗುರುಚಿಂತನೆ ಇಲ್ಲದೆ ಯಾವುದನ್ನೂ ಮಾಡತಕ್ಕದ್ದಲ್ಲ, ಯಾವುದನ್ನೂ ಮಾಡತಕ್ಕದ್ದಲ್ಲ. ಗಜೇಂದ್ರ ಮೋಕ್ಷ ನಾವೀಗ ಕೇಳಲಿಕ್ಕೆ ಹೊರಟಿದ್ದೇವೆ. ಎಷ್ಟು ಅದ್ಭುತವಾದಂತಹ ಒಂದು ಕಥಾಪ್ರಸಂಗ ಅಂತ ಹೇಳಿದರೆ, ಇಲ್ಲಿ ಬಂದಿರತಕ್ಕಂತಹ ಸ್ತೋತ್ರ, ಇಲ್ಲಿ ಬಂದಿರತಕ್ಕಂತಹ ವಿಷಯ, ಇವುಗಳನ್ನು ಚಿಂತನೆ ಮಾಡುವುದರಿಂದ ಗಜೇಂದ್ರ ಭಗವಂತನನ್ನು ಸ್ತೋತ್ರ ಮಾಡ್ತಾನೆ. ನಮಗೆ ಕಥೆ ಗೊತ್ತಿದೆ. ಏನು ಕಥೆ? ಗಜೇಂದ್ರ ಆ ಸರೋವರಕ್ಕೆ ಬಂದಿದ್ದಾನೆ, ಅಲ್ಲಿ ಗ್ರಾಹ ಅವನನ್ನು ಹಿಡಿದುಕೊಳ್ಳುತ್ತದೆ. ಅನೇಕ ವರ್ಷಗಳ ಕಾಲ, 1000 ವರ್ಷಗಳ ಕಾಲ ಇಬ್ಬರು ಯುದ್ಧವನ್ನು ಮಾಡ್ತಾರೆ. ದಣಿತಾನೆ ಗಜೇಂದ್ರ. ಕಡೆಯಲ್ಲಿ ಭಗವಂತನ ಸ್ತೋತ್ರ ಮಾಡಿದ, ಭಗವಂತ ಬಂದ, ಆ ನಕ್ರನನ್ನು ಉದ್ಧಾರ ಮಾಡಿದ, ಈ ಗಜೇಂದ್ರನನ್ನು ಭಗವಂತ ಉದ್ಧಾರಣ ಮಾಡಿದ. ಕಥೆ ನಮಗೆ ಗೊತ್ತಿದೆ. ಆದರೆ ಈ ಗಜೇಂದ್ರನ ಕಥೆ ಇದೆಯಲ್ಲ, ಇದು ನಮ್ಮ ಪ್ರತಿನಿತ್ಯ ಜೀವನದೊಳಗೆ ಭಗವಂತ ಒಂದು ಮಾತು ಹೇಳಬೇಕು. ಏಮಾಂ ಸ್ತುವಂತ್ಯನೇನಂಗ ಪ್ರತಿಬುದ್ಧ್ಯ ನಿಶಾತ್ಯಯೇ. ಗಜೇಂದ್ರನ ಮುಂದೆ ನಿಂತು ಆ ಗಜೇಂದ್ರ ಮಾಡಿದ ಸ್ತೋತ್ರದಿಂದ ಪ್ರೀತನಾದ ಭಗವಂತ, ಸಂತುಷ್ಟನಾದ ಭಗವಂತ. ಮುಂದೆ ಕೇಳ್ತೇವೆ, ಬಹಳ ಅದ್ಭುತವಿದೆ. ವಿವಿಧ ಲಿಂಗ ವಿಧಾಭಿಮಾನಾಹ. ಗಜೇಂದ್ರ ಸ್ತೋತ್ರ ಮಾಡ್ತಾ ಇದ್ದಾನೆ, ಉದ್ಧಾರ ಮಾಡುವಂತ ಸ್ತೋತ್ರ ಮಾಡ್ತಾ ಇದ್ದಾನೆ. ಎಲ್ಲ ದೇವತೆಗಳು ನೋಡ್ತಾ ಇದ್ದಾರೆ. ಬ್ರಹ್ಮದೇವರಿಂದ ಆರಂಭ ಮಾಡಿಕೊಂಡ ಸಕಲ ದೇವತೆಗಳು ಗಜೇಂದ್ರ ಮಾಡ್ತಾ ಇರುವ ಸ್ತೋತ್ರವನ್ನು ಕೇಳ್ತಾ ಇದ್ದಾರೆ. ಯಾರೂ ಬರುವುದಿಲ್ಲ ಗಜೇಂದ್ರನನ್ನ ಉದ್ಧರಣ ಮಾಡಲಿಕ್ಕೆ. ಕಾರಣ, ಈ ಗಜೇಂದ್ರ ನಮ್ಮನ್ನ ಸ್ತೋತ್ರ ಮಾಡ್ತಾ ಇಲ್ಲ. ವಿವಿಧ ಲಿಂಗ ಭಿದಾಭಿಮಾನಾಹ. ಏ, ಇವನು ಆದಿಬೀಜನಾದ ಪರಮಾತ್ಮನನ್ನ ಸ್ತೋತ್ರ ಮಾಡ್ತಾ ಇದ್ದಾನೆ. ಆದಿಬೀಜ, ನಾನು ಆದಿಬೀಜನಲ್ಲಪ್ಪ, ಬ್ರಹ್ಮದೇವರಿಗೆ ತಿಳಿದಿದೆ. ಪರೇಶ ಆದಿಬೀಜಾಯ ಪರೇಶಾಯ ಅಭಿಧೀಮಹಿ ಅಂತ ಗಜೇಂದ್ರ ಹೇಳಿದಾಗ ನಾನು ಆದಿಬೀಜನಲ್ಲ. ಎನ್ ಧರ್ಮ ಕಾಮಾರ್ಥ ವಿಮುಕ್ತ ಕಾಮಾಹ, ಎಲ್ಲವನ್ನ ಬಿಟ್ಟು ಸಕಲವನ್ನೂ ತ್ಯಾಗ ಮಾಡಿ ಯಾರಿಗಾಗಿ ಯೋಗಿಗಳು ಬದುಕ್ತಾರೆಯೋ ಅಂತಹವನು ನಾನಲ್ಲ ಅಂತ ರುದ್ರದೇವರಿಗೆ ತಿಳಿದಿದೆ, ಸಮಸ್ತ ದೇವತೆಗಳಿಗೆ ತಿಳಿದಿದೆ. ತತ್ರಾಖಿಲಾಮರವರೋ ಹರಿರಾವಿರಾಸೀತ್. ಭಗವಂತ ಬಂದು ಉದ್ಧರಣ ಮಾಡ್ತಾನೆ. ಪರಮಾತ್ಮನಿಗೆ ಪ್ರಿಯವಾದ ಪರಮಾತ್ಮನನ್ನ ಕರೆದಂತಹ ಸ್ತೋತ್ರ ಈ ಗಜೇಂದ್ರ ಮಾಡಿದಂತಹ ಸ್ತೋತ್ರ. ಏಮಾಂ ಸ್ತುವಂತ್ಯನೇನಂಗ ಪ್ರತಿಬುದ್ಧ ನಿಶಾತ್ಯಯೇ ತೇಷಾಂ ಪ್ರಾಣಾತ್ಯಯೇಪ್ಯೇಯಂ ದದಾಮಿ ವಿಮಲಾಂ ಗತಿಂ ವಿಮಲಾಂ ಮತಿಂ. ಏನು ಅದ್ಭುತವಾದ ಮಾತು. ನೀನು ಮಾಡಿದ ಸ್ತೋತ್ರದಿಂದ ಯಾರು ನನ್ನನ್ನು ಸ್ತೋತ್ರ ಮಾಡ್ತಾರೆ? ನೀನು ಈಗ ನಿನಗೆ ಕಷ್ಟ ಬಂದಿದೆ, ಕಷ್ಟದಿಂದ ಉದ್ಧರಣ ಆಗಬೇಕು ಅಂತ ನನ್ನನ್ನು ಸ್ತೋತ್ರ ಮಾಡಿದಿ ಗಜೇಂದ್ರ. ಬೆಳಗ್ಗೆ ಎದ್ದ ತಕ್ಷಣ, ನಿದ್ರೆಯಿಂದ ಎಚ್ಚೆತ್ತ ತಕ್ಷಣ ಯಾರು ದೇವರ ಮನೆಯ ಮುಂದೆ ಬಂದು ಈ ಸ್ತೋತ್ರವನ್ನು ಹೇಳಿ ನನ್ನ ಸ್ತೋತ್ರ ಮಾಡ್ತಾರಲ್ಲ, ಅವರ ಪ್ರಾಣಾತ್ಯಯೇ, ಅವರು ದೇಹ ಬಿಡುವ ಸಮಯಕ್ಕೆ ನನ್ನ ಸ್ಮರಣೆಯನ್ನು ನಾನವರಿಗೆ ಕೊಡ್ತೇನೆ. ಏನು ದೇವರ ಕಾರುಣ್ಯ, ಏನು ದೇವರಿಗೆ ಎಷ್ಟು ಪ್ರೇಮವಿದೆ ಆ ಸ್ತೋತ್ರದಲ್ಲಿ. ಅಂತಹ ಅದ್ಭುತವಾದಂತಹ ಸ್ತೋತ್ರ.